ಧೃತರಾಷ್ಟ್ರ ಪಾಂಡವರು ತನ್ನ ತಮ್ಮನ ಮಕ್ಕಳೆಂಬುದನ್ನು ಲಕ್ಷ್ಯಕ್ಕಿಟ್ಟುಕೊಳ್ಳಲಿಲ್ಲ. ಅವರು ಎಲ್ಲಿಯಾದರೂ ಹಾಳಾಗಿ ನಾಶವಾಗಿ ಹೋಗಲಿ ಎಂಬ ಉದ್ದೇಶ ಹೊಂದಿದ್ದ. ಅವರ ಅಭ್ಯುದಯವು ಅವನಿಗೆ ಸಹಿಸದ ವಿಷಯವಾಗಿತ್ತು. ಹಸ್ತಿನಾಪುರ ಪ್ರವೇಶ ಮಾಡಿದ ಪಾಂಡವರಿಗೆ ಒಂದು ನೆಲೆ ಬೇಕಾಗಿತ್ತು. ಧೃತರಾಷ್ಟ್ರ ಪಾಂಡವರಿಗೆಂದು ನಿರ್ಜನ ಪ್ರದೇಶವೂ ಬಂಜರು ಭೂಮಿಯೂ ಆಗಿದ್ದ ಖಾಂಡವಪ್ರಸ್ಥ ಎಂಬ ಸಣ್ಣ ಪ್ರದೇಶವನ್ನು ವಾಸಕ್ಕೆಂದು ಕೊಟ್ಟ. ಪಾಂಡವರ ಹಿರಿಯ ಧರ್ಮರಾಯ ತನ್ನ ದೊಡ್ಡಪ್ಪನಿಗೆ ದುರಾಡದೆ, ದುರ್ಯೋಧನಾದಿಗಳೊಡನೆ ಕಚ್ಚಾಡಲು ಇಷ್ಟಪಡದೆ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ಭಾವಿಸಿ ತಮ್ಮಂದಿರೊಡನೆ ಖಾಂಡವಪ್ರಸ್ಥಕ್ಕೆ ಹೋದ. ಬುದ್ಧಿವಂತರೂ ವಿವೇಕಿಗಳೂ ಆದವರು ಎಲ್ಲಿಯೇ ಇರಲಿ ಅಲ್ಲಿ ತಮ್ಮ ಜ್ಞಾನವನ್ನು ಧಾರೆ ಎರೆಯುತ್ತಾರೆ ಎಂಬುದು ಸುಳ್ಳಲ್ಲ. ಪಾಂಡವರು ಆ ಬಂಜರು ಭೂಮಿಯನ್ನು ಬಂಗಾರದ ಭೂಮಿಯನ್ನಾಗಿಸಿದರು. ಯಾರೂ ಸುಳಿಯದಿದ್ದ ಆ ಜಾಗ ಜನನಿಬಿಡ ಪ್ರದೇಶವಾಗುವಂತೆ ಮಾಡಿದರು. ವಾಸ್ತುಶಿಲ್ಪಿಗಳನ್ನು ಕರೆಯಿಸಿ ಭವ್ಯ ಸೌಧವನ್ನು ನಿರ್ಮಿಸಿದರು. ಪಾಂಡವರ ಆ ಸಣ್ಣ ರಾಜ್ಯ ಈಗ ಇಂದ್ರಪ್ರಸ್ಥವೆಂಬ ಹೆಸರಿನಿಂದ ಕಂಗೊಳಿಸಿತು. ರಾಜಧಾನಿಯಾಗಿ ಮೆರೆಯಿತು. ಮಿತ್ರರಾಗಿ ಧರ್ಮರಾಜನಿಗೆ ಕೃಷ್ಣ ದ್ರೌಪದಿಯರಿದ್ದರು. ಒಮ್ಮೆ ಅರ್ಜುನನು ತೀರ್ಥಯಾತ್ರೆಗೆಂದು ಹೊರಟನು. ಉತ್ತರ ದಿಕ್ಕಿನ ಹರಿದ್ವಾರಕ್ಕೆ ಬಂದನು. ಗಂಗಾನದಿಯ ತೀರದಲ್ಲಿದ್ದ ಉಲೂಪಿ ಎಂಬ ರಾಜಕುಮಾರಿಯನ್ನು ಆಕರ್ಷಿಸಿ ಹಿರಿಯರ ಕೋರಿಕೆಯಂತೆ ಆಕೆಯನ್ನು ಮದುವೆಯಾದನು. ಸ್ವಲ್ಪ ಸಮಯದ ನಂತರ ಪೂರ್ವ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಿದನು. ಉಲೂಚಿಯು ನಾಗಲೋಕದಲ್ಲಿಯೇ ಉಳಿದಳು. ಅರ್ಜುನನು ಮಣಿಪುರಕ್ಕೆ ಬಂದನು. ಅಲ್ಲಿನ ರಾಜಕುಮಾರಿ ಚಿತ್ರಾಂಗದೆ ಆತನಲ್ಲಿ ಮೋಹಗೊಂಡು ಇಬ್ಬರ ವಿವಾಹ ವೈಭವದಿಂದ ನೆರವೇರಿತು. ಚಿತ್ರಾಂಗದೆ ಅರ್ಜುನರಲ್ಲಿ ಪ್ರಸಿದ್ಧನಾದ ಬಭ್ರುವಾಹನ ಮಗನಾಗಿ ಜನಿಸಿದನು. ಮಣಿಪುರದ ಪದ್ಧತಿಯಂತೆ ಚಿತ್ರಾಂಗದೆ ಅಲ್ಲಿಯೇ ಉಳಿದಳು. ನಂತರ ಅರ್ಜುನ ಮುಂದೆ ಪಶ್ಚಿಮದ ಕಡೆ ಪ್ರಯಾಣ ಮಾಡಿದನು. ಆತನ ಪ್ರಿಯ ಮಿತ್ರ ಕೃಷ್ಣನು ದ್ವಾರಕೆಗೆ ಬಂದನು. ದ್ವಾರಕೆ ಆತನನ್ನು ಸಂಭ್ರಮದಿಂದ ಬರಮಾಡಿಕೊಂಡಿತು. ಸೋದರತ್ತೆ ಮಗ ಅರ್ಜುನನೊಡನೆ ಕೃಷ್ಣ ಸಂತೋಷದಿಂದ ಅನೇಕ ದಿನ ಕಳೆದನು. ಅರ್ಜುನನನ್ನು ಅತಿ ಮೆಚ್ಚಿದ ಕೃಷ್ಣ ತನ್ನ ತಂಗಿ ಸುಭದ್ರೆಯನ್ನು ಬಲರಾಮನ ವಿರೋಧವಿದ್ದರೂ ಅರ್ಜುನನಿಗೆ ವಿವಾಹ ಮಾಡಿಸಿದನು. ಕಾಲಕ್ರಮದಲ್ಲಿ ಪಾಂಡವ ವಂಶದ ಅತಿ ಪರಾಕ್ರಮಿ ಶೌರ್ಯವಂತ ಅಭಿಮನ್ಯುವಿಗೆ ಸುಭದ್ರೆ ತಾಯಿಯಾದಳು. ಒಮ್ಮೆ ಖಾಂಡವನ ದಹನ ಸಮಯದಲ್ಲಿ ಅಗ್ನಿಗೆ ಅರ್ಜುನನು ಸಹಾಯ ಮಾಡಿದ್ದರಿಂದ ಅಗ್ನಿಯು ಮೆಚ್ಚಿ ಅರ್ಜುನನಿಗೆ ಗಾಂಡೀವವೆಂಬ ಧನಸ್ಸನ್ನು, ಅಕ್ಷಯವಾದ ತುಣೀರ ಬತ್ತಳಿಕೆಯನ್ನು, ಕಪಿಧ್ವಜ ಹೊಂದಿದ್ದ ರಥವನ್ನು ದಯಪಾಲಿಸಿದನು. ಖಾಂಡವನ ದಹನ ಸಮಯದಲ್ಲಿ ಮಯನೆಂಬುವವನನ್ನು ಅರ್ಜುನ ರಕ್ಷಿಸಿದ. ಇದರ ಕುರುಹಾಗಿ ಮಯನು ಅರ್ಜುನನಿಗೆ ದೇವದತ್ತ ಎಂಬ ಶಂಖವನ್ನು ನೀಡಿದನು. ಅಲ್ಲದೆ ಪಾಂಡವರಿಗೆ ರತ್ನ ಖಚಿತವಾದ ಸಭಾಭವನವನ್ನು ನಿರ್ಮಿಸಿಕೊಟ್ಟನು. ಯುಧಿಷ್ಠಿರ ಕಾಲಕ್ರಮದಲ್ಲಿ ಸುತ್ತಮುತ್ತಲಿನ ರಾಜ್ಯಗಳ ಜನರಿಗೆ ರಾಜನಾಗಿ ಕಂಡ. ಪಾಂಡವರ ಶೌರ್ಯ ಸಾಹಸಗಳನ್ನು ಅರಿತ ಇತರ ಕೆಲವು ರಾಜರು ಅವರ ಸ್ನೇಹ ಕೋರಿ ಕಪ್ಪು ಕಾಣಿಕೆಗಳನ್ನು ಸಲ್ಲಿಸುತ್ತಾ ಬಂದಿದ್ದರಿಂದ ಧರ್ಮರಾಯನ ರಾಜ್ಯದ ಬೊಕ್ಕಸ ತುಂಬತೊಡಗಿತು.
ಧರ್ಮರಾಯನು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮನಸ್ಸು ಮಾಡಿದ. ಇದಕ್ಕೆ ನೆರವಾಗಿ ಅವನಿಗೆ ಶೂರರಾದ ತಮ್ಮಂದಿರಿದ್ದರು. ಆಗಲೇ ಧರ್ಮರಾಜನ ಸ್ನೇಹಿತರು ಅತ್ಯಂತ ಶ್ರೇಷ್ಠವಾದ ರಾಜಸೂಯಯಾಗವನ್ನು ಮಾಡಲು ಸೂಚಿಸಿದರು. ಇದರಿಂದ ಯುಧಿಷ್ಠಿರ ದೇಶದ ಚಕ್ರವರ್ತಿಯಾಗಲು ಅವಕಾಶವಾಗುತ್ತದೆಂದು ಸಲಹೆ ಮಾಡಿದರು. ರಾಜಸೂಯಯಾಗ ಮಾಡುವ ಮೊದಲು ಯಾವುದೇ ರಾಜ್ಯದ ರಾಜ ತನ್ನನ್ನೆದುರಿಸುವ ಇತರ ರಾಜರು ಯಾರಾದರೂ ಇದ್ದಾರೆಯೇ ಎಂಬುದನ್ನು ನಿರ್ಧರಿಸಿಕೊಳ್ಳಬೇಕಾಗುತ್ತದೆ. ಯುಧಿಷ್ಠಿರ ಈ ಬಗ್ಗೆ ತನ್ನ ಮಿತ್ರ ಕೃಷ್ಣನನ್ನು ಹೇಳಿದ. ಕೃಷ್ಣ ಯುಧಿಷ್ಠಿರನ ಸಾಮ್ರಾಜ್ಯದ ಹಕ್ಕನ್ನು ಪ್ರಶ್ನಿಸಬಲ್ಲ ದೊರೆ ಎಂದರೆ ಮಗಧದ ದೊರೆ ಜರಾಸಂಧ ಎಂಬುದನ್ನು ಅವನ ಗಮನಕ್ಕೆ ತಂದ. ರಾಜಸೂಯಯಾಗ ಮಾಡುವ ಮೊದಲು ಜರಾಸಂಧನನ್ನು ಸೋಲಿಸಬೇಕು ಎಂದು ಸಲಹೆ ಮಾಡಿದ. ಜರಾಸಂಧ ಒಬ್ಬ ದುಷ್ಟ ದೊರೆ, ಇಡೀ ಲೋಕಕ್ಕೆ ಕಂಟಕಪ್ರಾಯನಾಗಿದ್ದವನು. ಅವನ ವಧೆಯಾಗಬೇಕೆಂದು ಕೃಷ್ಣ ತೀರ್ಮಾನಿಸಿದ್ದ. ಆದರೆ ಧರ್ಮರಾಜನಿಗೆ ತಾನಾಗಿಯೇ ಜರಾಸಂಧನನ್ನು ಯುದ್ಧಕ್ಕೆ ಕರೆಯುವುದು ಇಷ್ಟವಿರಲಿಲ್ಲ. ಭೀಮಾರ್ಜುನರು ಜರಾಸಂಧನನ್ನು ಸದೆಬಡಿಯಲು ಕಾತರಿಸುತ್ತಿದ್ದರು. ಯುದ್ಧವೆಂದರೆ ಯುಧಿಷ್ಠಿರನಿಗಾಗದು. ಆದರೆ ಕೃಷ್ಣನ ವಿಚಾರವೇ ಬೇರೆಯಾಗಿತ್ತು. ದುಷ್ಟರನ್ನು ಶಿಕ್ಷಿಸಬೇಕೆನ್ನುತ್ತಿದ್ದ. ಕಡೆಗೆ ಯುಧಿಷ್ಠಿರ ಕೃಷ್ಣ ಹಾಗೂ ತನ್ನ ತಮ್ಮಂದಿರ ಜೊತೆ ಜರಾಸಂಧನ ರಾಜಧಾನಿಯಾಗಿದ್ದ ಗಿರಿವ್ರಜಕ್ಕೆ ಮಾರುವೇಷದಲ್ಲಿ ಹೋದ.